ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ 14ನೇ ವಾರ ಫ್ಯಾಮಿಲಿ ವಾರವಾಗಿದ್ದು, ಸ್ಪರ್ಧಿಗಳ ಕುಟುಂಬಸ್ಥರು ಬಿಗ್ ಬಾಸ್ ಮನೆಯೊಳಗೆ ಬರುತ್ತಿದ್ದಾರೆ. 93ನೆಯ ದಿನ ಮೊದಲು ಬಿಗ್ ಬಾಸ್ ಮನೆಯೊಳಗೆ ಬಂದವರು ಭವ್ಯಗೌಡ ಫ್ಯಾಮಿಲಿ. ಅಕ್ಕ ದಿವ್ಯಗೌಡ, ಅಮ್ಮ ಮಂಜುಳಾ, ಅಕ್ಕನ ಮಗಳು ತನ್ವಿ ಬಿಗ್ ಬಾಸ್ ಮನೆಯೊಳಗೆ ಬಂದಿದ್ದಾರೆ. ಅಕ್ಕ ದಿವ್ಯಗೌಡಗೆ ಸಲಹೆ ಕೇಳಿದ ಭವ್ಯಗೌಡ. ದಿವ್ಯಾಗೆ ನಾನು ಏನು ಚೇಂಜಸ್ ಮಾಡ್ಕೋಬೇಕು ಅಂತ ಭವ್ಯ ಕೇಳಿದಾಗ, ಎಲ್ಲರ ಜೊತೆಗೆ ಬೆರಿ, ಕಂಫರ್ಟ್ ಝೋನ್ನಲ್ಲಿ ಇದೆಯಾ, ಆದರೆ ನೀನಿರೋದು ತಪ್ಪು ಅಂತ ಅಲ್ಲ, ಗೇಮ್ ಕಡೆ ಫೋಕಸ್ ಮಾಡು, ಓನಾಗಿ ಆಡು ಅಂತ ದಿವ್ಯ ಸಲಹೆ ಕೊಟ್ಟಿದ್ದಾರೆ. ಹಾಗೆ ದಿವ್ಯ ಅವರಿಗೆ ಭವ್ಯಗೌಡ ಮನೆಯಲ್ಲಿ ಹೇಗೆ ಇರ್ತಾರೆ ಅಂತ ಬಿಗ್ ಬಾಸ್ ಕೇಳಿದಾಗ, ಭವ್ಯ ತುಂಬ ಕಪಿಚೇಷ್ಟೆ ಜಾಸ್ತಿ, ತುಂಬ ತರಲೆ ಅಂದರೆ ತರಲೆ, ಇವಳು ಮಾಡ್ತಿದ್ದ ತಪ್ಪಿಗೆ ನಾನು ಮತ್ತು ನನ್ನ ಕೊನೆ ತಂಗಿ ಒದೆ ತಿನ್ನಬೇಕಿತ್ತು ಅಂತ ಹೇಳಿದ್ದಾರೆ. ಭವ್ಯ ತಾಯಿ ಮಂಜುಳಾ ಅವರು ತ್ರಿವಿಕ್ರಮ್ ಅವರಿಗೆ thank you so much, ನನ್ನ ಮಗಳಿಗೆ ಎಲ್ಲ ತರಹದಲ್ಲೂ ಸಪೋರ್ಟಿವ್ ಆಗಿರೋದಕ್ಕೆ, ಅವಳಿಗೆ ನನ್ನ ಸ್ಥಾನದಲ್ಲಿ ನಿಂತು ಗೈಡ್ ಮಾಡ್ತಿದ್ದೀರಾ, ತುಂಬ ಖುಷಿ ಆಯಿತು ಅಂತ ಹೇಳಿದ್ದಾರೆ. ಎರಡನೆಯದಾಗಿ ಬಿಗ್ ಬಾಸ್ ಮನೆಗೆ ಬಂದಿದ್ದು ತ್ರಿವಿಕ್ರಮ್ ತಾಯಿ ವನಜಾಕ್ಷಿಯವರು. ವನಜಾಕ್ಷಿ ಅವರು ತ್ರಿವಿಕ್ರಮ್ ಅವರಿಗೆ ಚೆನ್ನಾಗಿ ಆಡ್ತಾ ಇದ್ದೀಯಾ, ಇನ್ನೂ ಸ್ವಲ್ಪ ಚೆನ್ನಾಗಿ ಆಡು, ಇದೊಂದನ್ನು ಮಾತ್ರ ನೀನು ನನಗೆ ನಿರಾಸೆ ಮಾಡಬೇಡ, ಜನರ ಚಪ್ಪಾಳೆ ಸಿಗಲಿ ಅಂತ ನಾನು ತುಂಬ ಆಸೆ ಇಟ್ಟುಕೊಂಡಿದ್ದೀನಿ, ನೀನು ಆಡಿ ಗೆದ್ದು ಬಾ, ನಿನ್ನ ಆಟವನ್ನು ನೀನು ಬೇರೆಯವರಿಗೆ ಬಿಟ್ಕೊಡ್ಬೇಡ, ನನ್ನ ಹರಕೆ ಫಲಿಸಬೇಕು, ನೀನು ಬರುವಷ್ಟರಲ್ಲಿ ನಾನು ಒಂದ್ಸಲಿ ಮಂತ್ರಾಲಯಕ್ಕೆ ಹೋಗಿ ಬರ್ತೀನಿ ಅಂತ ತಿಳಿಸಿದರು. ಇನ್ನು ಭವ್ಯಗೆ ತ್ರಿವಿಕ್ರಮ್ ತಾಯಿ ವನಜಾಕ್ಷಿ ಅವರು, ನನ್ನ ಮಗನಿಗೆ ತಾಯಿಯಾಗಿ, ಒಳ್ಳೆ ಫ್ರೆಂಡಾಗಿ ಎಲ್ಲ ತರಹದಲ್ಲೂ ಚೆನ್ನಾಗಿದ್ದೀಯಾ, ನಾನು ಏನೇ ಹೇಳಿದ್ರೂ ಬೇಜಾರು ಮಾಡ್ಕೊಳ್ಬೇಡ, ನೀವಿಬ್ರು ರಾಧಾಕೃಷ್ಣನ್ ಥರನೇ ಇದ್ದೀರಾ, ಅಂದರೆ ಲವರ್ಸ್ ಅಲ್ಲ, ಪ್ರೀತಿ ಅಷ್ಟೇ, ನಿಮ್ಮಿಬ್ಬರದು ಒಳ್ಳೆ ಫ್ರೆಂಡ್ಶಿಪ್, ಹೊರಗೆ ಹೋದ್ಮೇಲೆ ಹಾಗೆ ಇರಿ ಅಂತ ಹೇಳಿದ್ದಾರೆ. ಇನ್ನು ಮೂರನೆಯದಾಗಿ ಬಂದಿದ್ದು ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದ ರಜತ್ ಕಿಶನ್ ಅವರ ಪತ್ನಿ ಅಕ್ಷತಾ ಮತ್ತು ಅವರ ಮಕ್ಕಳನ್ನು ಬಿಗ್ ಬಾಸ್ ಮನೆಯೊಳಗೆ ಕಳುಹಿಸಲಾಗಿತ್ತು. ರಜತ್ ಅವರು ಮಕ್ಕಳ ಜೊತೆ ಸಂತಸದಿಂದ ಕಾಲ ಕಳೆದರು. ಆನಂತರ ರಾತ್ರಿ ತುಂಬ ಲೇಟಾದ ಕಾರಣಕ್ಕೆ ಮಕ್ಕಳನ್ನು ಮನೆಯಿಂದ ಹೊರಗೆ ಕರೆದುಕೊಂಡು ಬರಲಾಯಿತು. ಆದರೆ ಅಕ್ಷತಾ ಅವರು ಅಲ್ಲೇ ಉಳಿದುಕೊಂಡರು. ಅಕ್ಷತಾ ಅವರ ಜೊತೆ ರಜತ್ ಅವರು ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದರು. ಆನಂತರ ಅಕ್ಷತಾ ಅವರು ಟಾಪ್ 3ಯಲ್ಲಿ ನೀವು ಬರ್ತೀರಾ, ಹನುಮಂತು ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಎಂದು ಹೇಳಿದ್ದಾರೆ. ಟಾಸ್ಕ್ನಲ್ಲಿ ಅಷ್ಟೇ ಅಲ್ಲ, ಎಂಟರ್ಟೈನ್ಮೆಂಟ್ ನೀಡುವ ಚಾನ್ಸ್ ಸಿಕ್ಕಾಗೆಲ್ಲ ಸುಮ್ಮನೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರಿ ಅಂತ ಪತಿ ರಜತ್ಗೆ ಅಕ್ಷತಾ ಅವರು ಸಲಹೆ ನೀಡಿದ್ದಾರೆ. ಭವ್ಯಗೌಡ ಅವರ ಅಕ್ಕ ದಿವ್ಯಗೌಡ, ತ್ರಿವಿಕ್ರಮ್ ಅವರ ತಾಯಿ ವನಜಾಕ್ಷಿ ಮತ್ತು ರಜತ್ ಅವರ ಪತ್ನಿ ಅಕ್ಷತಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಒಂದು ದಿನ ಇದ್ದು ಮಾರನೆಯ ದಿನ ಬೆಳಗ್ಗೆ ಹೊರಗೆ ಹೋಗಿದ್ದಾರೆ.